Allu Arjun arrest ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬಂಧನ ಆದ ಕೆಲವೇ ಗಂಟೆಗಳಲ್ಲಿ ಮಧ್ಯಂತರ ಜಾಮೀನು ಸಿಕ್ಕಿದೆ ಅಲ್ಲು ಅರ್ಜುನ್ಗೆ. ನಟ ಅಲ್ಲು ಅರ್ಜುನ್ಗೆ ಮಧ್ಯಂತರ ಜಾಮೀನು ಸಿಕ್ಕಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಹಿನ್ನಡೆಯಾಗಿತ್ತು. 14 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿತ್ತು. ಆದ್ರೆ ಈಗ ಹೈಕೋರ್ಟ್ನಲ್ಲಿ ಅಲ್ಲು ಅರ್ಜುನ್ಗೆ ರಿಲೀಫ್ ಸಿಕ್ಕಿದೆ. ತೆಲಂಗಾಣ ಹೈಕೋರ್ಟ್ನಿಂದ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಕೋರ್ಟ್ ಆದೇಶ ಪ್ರಶ್ನಿಸಿ ಅರ್ಜಿ ಸಲ್ಲಿಸಿದ್ದ allu arjun ವರ್ಕೌಟ್ ಆಯ್ತಾ DCM Pawan Kalyan power? Social ಮೀಡಿಯಾದಲ್ಲಿ ವ್ಯಾಪಕ ಚರ್ಚೆ ನಡೀತಾ ಇದೆ. ಹೋದ ಪುಟ್ಟ ಬಂದ ಪುಟ್ಟ ಆದಂತಾಯ್ತು ಪುಷ್ಪ ಕತೆ. ಹೀಗೆ ಹೋಗಿ ಹಾಗೆಯೇ ಹೊರಗೆ ಬರ್ತಿರೋ allu arjun. Allu arjun ಇವತ್ತೇ ಅರೆಸ್ಟ್ ಆದ್ರು ಮತ್ತು ಇವತ್ತೇ ಬೇಲ್ ಮುಖೇನ ಬಿಡುಗಡೆಯಾಗಿದ್ದಾರೆ. ಒಂದೇ ದಿನಕ್ಕೆ ಅಲ್ಲು ಅರ್ಜುನ್ಗೆ ಬಿಗ್ ರಿಲೀಫ್ ಸಿಕ್ಕಿದೆ. ನಟ allu arjun arrest ಪ್ರಕರಣಕ್ಕೆ ಇದು ಬಿಗ್ ಟ್ವಿಸ್ಟ್ ಸಿಕ್ಕಿರೋದೀಗ. ಬಂಧನ ಆದ ಕೆಲವೇ ಗಂಟೆಗಳಲ್ಲಿ ಮಧ್ಯಂತರ ಜಾಮೀನು ಸಿಕ್ಕಿದೆ. ನಟ ಅಲ್ಲು ಅರ್ಜುನ್ಗೆ ಮಧ್ಯಂತರ ಜಾಮೀನು ಮಂಜೂರಾಗಿದೆ. ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಹಿನ್ನಡೆಯಾಗಿತ್ತು. 14 ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡಲಾಗಿತ್ತು allu arjun ಅವರನ್ನ. ಆದ್ರೆ ಈಗ ಹೈಕೋರ್ಟ್ನಲ್ಲಿ ಅಲ್ಲು ಅರ್ಜುನ್ಗೆ ರಿಲೀಫ್ ಸಿಕ್ಕಿದೆ. ತೆಲಂಗಾಣ ಹೈಕೋರ್ಟ್ನಿಂದ ಮಧ್ಯಂತರ ಜಾಮೀನು ಸಿಕ್ಕಿರೋದು. ಕೋರ್ಟ್ ಆದೇಶ ಪ್ರಶ್ನಿಸಿ ಅರ್ಜಿಯನ್ನ ಸಲ್ಲಿಸಿದ್ರು allu arjun. ವರ್ಕೌಟ್ ಆಗಿದೆ ಈಗ DCM Pawan Kalyan ಅವರ ಪವರ್ ಅಂತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವ್ಯಾಪಕವಾಗಿ ಚರ್ಚೆ ಕೂಡ ನಡೀತಾ ಇದೆ. ಹೋದ ಪುಟ್ಟ ಬಂದ ಪುಟ್ಟ ಅಂದಂತಾಯ್ತು ಈಗ ಪುಷ್ಪ ಅವರ ಕತೆ, ಅಂದ್ರೆ ಪುಷ್ಪ allu arjun ಅವ್ರ ಕತೆ. ಹೀಗೆ ಹೋಗಿ ಹಾಗೆಯೇ ಹೊರಗೆ ಬರ್ತಾ ಇದ್ದಾರೆ allu arjun ಅವರು. ನಿಮ್ಗೆಲ್ಲ ಗೊತ್ತೇ ಇದೆ ಯಾಕೆ allu arjun arrest ಆಗಿದ್ರು ಅಂತ ಹೇಳಿ. ಮೊನ್ನೆ pushpa 2 ಅದ್ದೂರಿಯಾಗಿ ಬಿಡುಗಡೆ ಆಯಿತು. ಆ ಸಂದರ್ಭದಲ್ಲಿ ಹೈದರಾಬಾದ್ನ ಒಂದು ಥಿಯೇಟರ್ಗೆ, ಸಂಧ್ಯಾ ಥಿಯೇಟರ್ ಅನ್ಸುತ್ತೆ, ಆ ಥಿಯೇಟರ್ಗೆ ಪೊಲೀಸರಿಗೆ ಮಾಹಿತಿ ನೀಡದೇನೆ ಅವರು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಅವರನ್ನ ಭೇಟಿ ಮಾಡಬೇಕು, ಅವ್ರ ಜೊತೆಗೆ ಒಂದು ಫೋಟೋ ತೆಗೆದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಈ ಅವರ ಅಭಿಮಾನಿಗಳು, ಜನರು ಎಲ್ಲ ಮುಗಿಬಿದ್ದು ಬಿಡ್ತಾರೆ. ಸಿಕ್ಕಾಪಟ್ಟೆ ಅಲ್ಲಿ ನೂಕು ನುಗ್ಗಲು ಉಂಟಾಗ್ಬಿಡುತ್ತೆ. ಆಗ ಓರ್ವ ಮಹಿಳೆ ಕಾಲ್ ತುಳಿತಕ್ಕೆ ಬಲಿಯಾಗ್ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಬಹಳ ಪ್ರಮುಖವಾಗಿ ಯಾವುದೇ ಸೆಲೆಬ್ರಿಟಿಗಳಾದ್ರೂ ಕೂಡ ಎಲ್ಲಾದ್ರೂ ಥಿಯೇಟರ್ ವಿಸಿಟ್ಗೆ ಅಥವಾ ಸಾರ್ವಜನಿಕ ಪ್ರದೇಶಕ್ಕೆ ಹೋಗುವಂತ ಸಂದರ್ಭದಲ್ಲಿ ಮೊದಲಿಗೆ ಪೊಲೀಸ್ನವರಿಗೆ ಇನ್ಫಾರ್ಮ್ ಮಾಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಪೊಲೀಸ್ನವರು ಬಿಗಿ ಭದ್ರತೆಯನ್ನ ತೆಗೆದುಕೊಳ್ತಾರೆ ಅಥವಾ ಬಿಗಿ ಭದ್ರತೆಯನ್ನ ಕಲ್ಪಿಸ್ತಾರೆ. ಇದರಿಂದ ಘಟನೆಗಳು, ಅನಾನುಕೂಲಕರ ಘಟನೆಗಳು ಆಗೋದು ತಪ್ಪುತ್ತವೆ. ಆದ್ರೆ ಇಲ್ಲಿ allu arjun ಹೋಗ್ಬೇಕಾದ್ರೆ ಪೊಲೀಸ್ನವ್ರಿಗೆ ಮಾಹಿತಿ ನೀಡದೆ ಹೋಗಿದ್ರಿಂದಾನೇ ಇಂಥ ಘಟನೆ ನಡೆದಿದೆ ಅಂತ ಹೇಳಿ ಅವರ ವಿರುದ್ಧ FIR ಕೂಡ ದಾಖಲಾಗಿತ್ತು. ಹಾಗಾಗಿನೇ ಇವತ್ತು ಅವರಿಗೆ 14 ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ನೀಡಲಾಗಿತ್ತು. ಅದಾದ ಕೆಲವೇ ಗಂಟೆಗಳಲ್ಲಿ ಮಧ್ಯಂತರ ಜಾಮೀನು ಕೂಡ ಸಿಕ್ಕಿದೆ ಈಗ.